ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವಿಡಿಯೋ ಬಹಳ ವಿಶೇಷ ಐತ್ರಿ. ಹಳ್ಳಿ ಒಳಗ ಜನರ ಯಾವ್ಯಾವ ರೀತಿ ಫೆಸ್ಟಿವಲ್ ಮಾಡ್ತಾರ ಅಂತ ಹೇಳಿ ಒಂದಷ್ಟ ದೃಶ್ಯಗಳನ್ನ ಏನ್ ಮಾಡೈತ್ರಿ, ಸೆರೆ ಹಿಡಿಯಲಾಗೈತ್ರಿ. ಆಷಾಢ ತಿಂಗಳದಾಗ ಹಳ್ಳಿ ಒಳಗ, ಅದು ನಮ್ಮ ಉತ್ತರ ಕರ್ನಾಟಕ ಸೈಡ್, ಗ್ರಾಮ ದೇವತೆಗಂತಾನೆ ವಾರ ಹಿಡಿತಾರ್ರಿ. ನೀವ್ ಅನ್ಕೋತಿರ್ಬೇಕು, ಇದೇನ ವಾರ ಹಿಡಿಯುದ ಅನ್ನತಾರು ಅಂತ ಹೇಳಿ. ಅದರ ಅರ್ಥ ಏನ್ಪಾ ಅಂತಂದ್ರ, ಅವರವರ ಗ್ರಾಮ ದೇವಿಯ ವಾರ ಇರುತ್ತಲ್ರಿ, ಇಲ್ಲಿ ಸೋಮವಾರ ಮತ್ತ ಶುಕ್ರವಾರ ವಾರ ಹಿಡಿತಾರ್ರಿ. ವಾರ ಹಿಡ್ದ ದಿನ ಹಳ್ಳಿ ಒಳಗ್ರಿ ಯಾರ ಮನಿಯೊಳಗು ಚಪಾತಿ ರೊಟ್ಟಿ ಮಾಡಲ್ಲರಿ, ಮತ್ತ ಯಾವ್ದೇ ರೀತಿ ಒಗ್ಗರ್ಣಿ ಕೂಡ ಕೊಡಂಗಿಲ್ಲ ರೀ. ಹಿಂಗ ಹದಿನೈದರಿಂದ ಒಂದ್ ತಿಂಗಳವರೆಗೂ ಮಾಡ್ತಾರ್ರಿ. ಈ ಟೈಮ್ದಾಗ ಯಾರ ಮನೆಯಲ್ಲೂ ನಾನ್ ವೆಜ್, ಚಪಾತಿ ಮತ್ತ ಎಣ್ಣಿ ಒಳಗ ಕರಿಯುವ ಆಹಾರ ಮಾಡಲ್ಲರಿ. ಆ ಹದಿನೈದರಿಂದ ಒಂದ್ ತಿಂಗಳ ದೇವರಿಗಂತನ ಮೀಸಲಿಡ್ತಾರ್ರಿ. ಈ ಪದ್ಧತಿ ಮುಂಚೆಯಿಂದನೂ ಬಂದೈತ್ರಿ. ಸೈಂಟಿಫಿಕಲಿ ನೋಡಿರ ಈ ಪದ್ಧತಿ ಒಂದ್ ರೀತಿ ಚಲೋ ನೋಡ್ರಿ. ಯಾಕಂತಂದ್ರ ಮಳೆಗಾಲ ಒಳಗ, ಅದು ಆಷಾಢ ತಿಂಗಳದಾಗ ಏನಾಗತ್ತ, ನಮ್ಮ ಡೈಜೆಷನ್ ಸ್ಲೋ ಆಗತ್ತರಿ. ಸೊ ಮತ್ತ ಯಾವ್ದೇ ರೀತಿ ನಾನ್ ವೆಜ್ ಕರ್ದಿದ್ದ ಆಹಾರ ತಿನ್ನೋದ್ರಿಂದ ಏನಾಗತ್ತ, ನಮ್ಮ ಹೆಲ್ತ್ ಕೆಡತ್ತರಿ. ಸೊ ಸಾತ್ವಿಕ ಆಹಾರ ತಿನ್ನೋದ್ರಿಂದ ಯಾವುದೇ ರೀತಿ ರೋಗಗಳು ಬರಂಗಿಲ್ಲ ರೀ. ಇದಕ್ಕ ಅನ್ಸುತ್ತ ನಮ್ಮ ಹಿರಿಯರ ಆ ಕಾಲಕ್ಕ ಆ ಪದ್ಧತಿಗಳ ತಗೊಂಬಂದಾರ್ರಿ. ಇದ ಇನ್ನೂ ಹಳ್ಳಿ ಒಳಗ ಅನುಸರಿಸ್ಕೊಂಡ ಬರತಾರ್ರಿ. ಆದ್ರ ಸಿಟಿ ಒಳಗ ಈ ರೀತಿ ಏನೂ ಇರಂಗಿಲ್ಲ ರೀ. ಒಂದ್ ರೀತಿ ನೋಡಿರ ನಮ್ ಹಳ್ಳಿ ಜೀವನ ಚಲೋ ನೋಡ್ರಿ. ಯಾವ್ದೇ ಹಬ್ಬ ಮಾಡ್ಲಿ, ಎಲ್ಲಾ ಊರ್ ಜನ ಸೇರಿ ಒಟ್ಟಿಗೆ ಸೇರಿ ಮಾಡ್ತಾರ ನೋಡ್ರಿ. ಇದ್ರಿಂದನ ನಮ್ಮ ಹಳ್ಳಿ ಒಳಗ ಇನ್ನೂ ಒಗ್ಗಟ್ಟ ಐತ್ರಿ. ಇನ್ನ ವಾರ ಮುಗ್ದಿದ್ ದಿನ ಏನ್ ಮಾಡ್ತಾರು, ಎಲ್ರೂ ಮನಿಯೊಳಗ ದೇವರಿಗೆ ನೈವೇದ್ಯ ತಯಾರು ಮಾಡ್ತಾರ್ರಿ. ದೇವರಿಗೆ ನೈವೇದ್ಯ ತಯಾರು ಮಾಡಿ ಊರಿನ ಹೆಣ್ಮಕ್ಳು ಏನ್ ಮಾಡ್ತಾರ್ರಿ, ಎಲ್ಲಾ ಹೆಣ್ಮಕ್ಳ ಈ ರೀತಿ ಬುತ್ತಿ ತಗೊಂಡ್ ಬರ್ತಾರ್ರಿ ದೇವರಿಗೆ. ಬುತ್ತಿ ತಗೊಂಬಂದ ದೇವ್ರಿಗೆ ನೈವೇದ್ಯ ಮಾಡಿ ಎಲ್ರೂ ಸೇರಿ ಅಲ್ಲೇ ದೇವಸ್ಥಾನ ಒಳಗ ಕುಂತ ಊಟ ಮಾಡಿ ಈ ರೀತಿ ವಾರ ಮುಗಿಸ್ತಾರ್ರಿ. ಇದೆಲ್ಲಾ ನಮ್ ಹಳ್ಳಿಯೊಳಗ ಅಷ್ಟ ನೋಡಾಕ್ ಸಿಗತ್ತ ನೋಡ್ರಿ. ಅಟ್ಲೀಸ್ಟ್ ಈ ನಿಮಿತ್ತರೆ ಎಲ್ಲಾ ಊರಿನ ಜನ ಸೇರಿ ಎಲ್ಲಾ ಊರಿನ ಜನರಲ್ರಿ ಪ್ರೀತಿ ಬಾಂಧವ್ಯ ಬೆಳೆಯುತ್ತ ನೋಡ್ರಿ. ಈ ಪದ್ಧತಿ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನೊಳಗ ಹಾಕುದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಈ ವಿಡಿಯೋ ನಿಮಗ್ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸ್ಗೆ. ಮತ್ತ ಇನ್ನೂವರೆಗೂ ನಮ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ take care all of you, bye.